ನಮಸ್ಕಾರ ಸ್ನೇಹಿತರೆ, ಚುನಾವಣಾ ರಾಜಕಾರಣದಲ್ಲಿ ಏನೆಲ್ಲ ಆಗಬಹುದು ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹರಿಂದ ಕೈತಪ್ಪಿದ ಟಿಕೆಟ್ ಯದುವೀರ್ ಒಡೆಯರ್ಗೆ ಸಿಕ್ಕಿತ್ತು. ಈಗ ಇಂತಹ ಮಹಾರಾಜರಾದ ಯದುವೀರ್ ಒಡೆಯರ್ ಅವರಿಗೆ ಈಗ ದೊಡ್ಡ ಆಘಾತ ಎದುರಾಗಿದೆ. ಅದು ಯಾರಿಂದಲೂ ಅಲ್ಲ, ಕರ್ನಾಟಕ ಸರ್ಕಾರದಿಂದ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಯದುವೀರ್ ಅವರು ಸೇರಿದ್ದು ಬಿಜೆಪಿ ಪಕ್ಷಕ್ಕೆ. ಅವರು ಅಭ್ಯರ್ಥಿ ಆಗೋಕೆ ಹೊರಟಿರೋದು ಕೊಡಗು ಮತ್ತು ಮೈಸೂರು ಕ್ಷೇತ್ರ. ಸಹಜವಾಗಿ ಇದು ಕಾಂಗ್ರೆಸ್ನ ಕಣ್ಣು ಕುಕ್ಕಿದೆ ಅನ್ನುತ್ತೆ ಬಿಜೆಪಿ ಮೂಲಗಳು. ಇಂತಹ ಸಂದರ್ಭದಲ್ಲಿ 1996ರಲ್ಲಿ ರಾಜವಂಶಸ್ಥರ ಮೇಲೆ, ಮೈಸೂರು ರಾಜವಂಶಸ್ಥರ ಮೇಲೆ ಹಾಕಲಾಗಿದ್ದ ಕೇಸನ್ನು ಈಗ ಮತ್ತೆ ರೀಓಪನ್ ಮಾಡಲಾಗಿದೆ. ಸ್ನೇಹಿತರೆ, ಕೇಸ್ ಹಾಕೋದು, ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ರೀಓಪನ್ ಮಾಡೋದು ಇದೆಲ್ಲ ಕಾಮನ್ನು. ಆದ್ರೆ ಈ ವಿಚಾರ ದೊಡ್ಡದಾಗ್ತಾ ಇರೋದು ಯಾಕಪ್ಪ ಅಂದ್ರೆ ಇದರ ಟೈಮಿಂಗು. ಸ್ನೇಹಿತರೆ, ನಿಜಕ್ಕೂ ಈ ಕೇಸ್ನ ಹಿಸ್ಟ್ರಿ ಏನು, ಇದು ಈಗ ಯಾಕೆ ರೀಓಪನ್ ಆಗ್ತಾ ಇದೆ, ಇದರಿಂದಾಗಿ ಮಹಾರಾಜ ಯದುವೀರ್ ಒಡೆಯರ್ ಅವರ ಆಯ್ಕೆಗೆ ಏನಾದ್ರೂ ಕಂಟಕ ಎದುರಾಗುತ್ತಾ, ಯದುವೀರ್ ಒಡೆಯರ್ ಅವರ ಬಂಧನ ಏನಾದ್ರೂ ಆಗುತ್ತಾ, ಈ ಎಲ್ಲದರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಬಿಜೆಪಿಯ ಎರಡನೇ ಲೀಸ್ಟ್ ನಲ್ಲಿ ಮಹಾರಾಜ ಯದುವೀರ್ ಒಡೆಯರ್ ಅವರ ಹೆಸರು ಬಂತು. ಇದನ್ನು ಬಹಳಷ್ಟು ಚುನಾವಣಾ ವಿಶ್ಲೇಷಕರು ವಿಶ್ಲೇಷಣೆ ಮಾಡೋದು ಹೆಂಗಪ್ಪ ಅಂದ್ರೆ, ಯದುವೀರ್ ಅವರ ಸ್ಪರ್ಧೆಯಿಂದ ಬಿಜೆಪಿಗೆ ಬಹುದೊಡ್ಡ ಅನುಕೂಲ ಆಗಲಿದೆ. ಮೈಸೂರಿನ ರಾಜವಂಶಸ್ಥರು ಮೈಸೂರಿಗಾಗಿ, ಹಳೆ ಮೈಸೂರು ಕ್ಷೇತ್ರಗಳಿಗಾಗಿ ಕೊಟ್ಟ ಕೊಡುಗೆಯನ್ನು ಜನ ಮರೆತಿಲ್ಲ. ಅದೆಲ್ಲದರ ಅನುಕೂಲ ಬಿಜೆಪಿಗೆ ಈಗ ಆಗಲಿದೆ ಅನ್ನೋದು ಬಹುತೇಕರ ಅಭಿಪ್ರಾಯವಾಗಿತ್ತು. ಇದು ಕಾಂಗ್ರೆಸ್ನ ನಿದ್ದೆಗೆಡಿಸಿದೆ. ಇದೆಲ್ಲದಕ್ಕೂ ಹೇಗಾದ್ರೂ ಮಾಡಿ ಬ್ರೇಕ್ ಹಾಕಲೇಬೇಕು ಅಂತ ನಿರ್ಧರಿಸಿರೋ ಕಾಂಗ್ರೆಸ್ ಸರ್ಕಾರ ಯದುವೀರ್ ಅವರ ವಿರುದ್ಧ ಈಗ ಕೇಸನ್ನು ಓಪನ್ ಮಾಡಿದೆ ಅನ್ನುತ್ತೆ ಬಿಜೆಪಿ. ಸ್ನೇಹಿತರೆ, ಮೈಸೂರಿನ ರಾಜವಂಶಸ್ಥರಿಗೆ ಮೈಸೂರಲ್ಲಿ ಅಷ್ಟೇ ಅಲ್ಲದೆ ಬೆಂಗಳೂರಲ್ಲೂ ಸಹ ಭಾರೀ ಪ್ರಮಾಣದ ಆಸ್ತಿ ಇದೆ. ಆದ್ರಿಂದ ಸಾಕಷ್ಟು ಆದಾಯ ಮೈಸೂರಿಗೆ ಹರಿದು ಹೋಗುತ್ತೆ, ರಾಜವಂಶಸ್ಥ ಕುಟುಂಬದವರಿಗೆ ಸಿಗುತ್ತೆ. ಈಗ ಕ್ರಮಕ್ಕೆ ಮುಂದಾಗಿರೋದು ಎಲ್ಲಿ ಅಂದ್ರೆ, ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ ಇದೆಯಲ್ಲ, ಅದರ ವಿಚಾರವಾಗಿ ಕರ್ನಾಟಕ ಸರ್ಕಾರ ಕೇಸ್ನ ರೀಓಪನ್ ಮಾಡಿ ರಾಜವಂಶಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಿರೋದು. ಈ ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ ನ ಜಾಗದಲ್ಲಿ ರಸ್ತೆ ಅಗಲೀಕರಣ ಕಾರ್ಯಕ್ರಮನ ಸರ್ಕಾರ ಕೈಗೊಂಡಿದೆ. ಇದರಿಂದಾಗಿ ಈಗ ರಾಜವಂಶಸ್ಥರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಯಾಕಂದ್ರೆ ಈ ಪ್ಯಾಲೇಸ್ ಗ್ರೌಂಡ್ ಪೂರ್ತಿ ರಾಜವಂಶಸ್ಥರಿಗೆ ಸೇರಿದ್ದು. ಅದನ್ನು ವಶಪಡಿಸ್ಕೋಬೇಕು ಅಂತೇಳಿ ರಾಜ್ಯ ಸರ್ಕಾರ ಈಗ ತನ್ನ ಹಿಂದಿನ ಪ್ರಯತ್ನಗಳನ್ನು ಮುಂದುವರಿಸಿದೆ. ಬಿಜೆಪಿ ಅವರು ಮಾಡೋ ಆರೋಪ ಏನಪ್ಪಾ ಅಂದ್ರೆ, ಬಿಜೆಪಿ ಅವರು ಹೇಳೋದೇನಪ್ಪಾ ಅಂದ್ರೆ, ಯದುವೀರ್ ಅವರು ಕಂಟೆಸ್ಟ್ ಮಾಡೋದ್ರಿಂದ ಭಯಗೊಂಡಿರೋ ಸಿದ್ದರಾಮಯ್ಯನವರು ಹಳೆಯ ಕೇಸನ್ನು ರೀಓಪನ್ ಮಾಡಿ ರಾಜಕೀಯ ದ್ವೇಷನ ಸಾಧಿಸ್ತಾ ಇದ್ದಾರೆ. ಸ್ನೇಹಿತರೆ, ಈ ಎಲ್ಲ ರಾಜಕೀಯ ಆರೋಪಗಳನ್ನು ಒತ್ತಟ್ಟಿಗಿಟ್ಟು ನೋಡೋದಾದ್ರೆ, ಈ ಅರಮನೆ ಮೈದಾನ ಬರೋದು ಸುಮಾರು 472 ಎಕರೆ ಜಾಗ.
ಇದೇ ಜಾಗವನ್ನು ಈಗ ಸರ್ಕಾರದ ಸುಪರ್ದಿಗೆ ತಗೋಬೇಕು ಅಂತೇಳಿ ಕೇಸ್ನ ರಿಓಪನ್ ಮಾಡಿರೋದು ಕಾಂಗ್ರೆಸ್ ಸರ್ಕಾರ. ಮಹಾರಾಜ ಯದುವೀರ್ ಅವರ ಹೆಸರು ಯಾವಾಗ ಬಿಜೆಪಿಯಿಂದ ಅನೌನ್ಸ್ ಆಯ್ತೋ ಅದಕ್ಕೆ ಪ್ರತಿಯಾದ ರಾಜಕೀಯ ಷಡ್ಯಂತ್ರ ಅಥವಾ ರಾಜಕೀಯ ದಾಳನ ಕಾಂಗ್ರೆಸ್ ಈಗ ಉರುಳಿಸ್ತಾ ಇದೆ. ಸ್ನೇಹಿತರೆ, ನೀವು ಬೆಂಗಳೂರಲ್ಲಿ ಏರ್ಪೋರ್ಟ್ಗೆ ಹೋಗುವಾಗ ಪ್ಯಾಲೇಸ್ ಗ್ರೌಂಡ್ ಸಿಗುತ್ತಲ್ಲ, ಆ ಪ್ಯಾಲೇಸ್ ಗ್ರೌಂಡಿನ ಕೇಸನ್ನೇ ಈಗ ಸರ್ಕಾರ ರಿಓಪನ್ ಮಾಡಿರೋದು. ಈ ಅರಮನೆ ಮೈದಾನದ ಕೇಸು 1996ರಲ್ಲಿ ಓಪನ್ ಆಗಿತ್ತು. ಇಲ್ಲಿವರೆಗೆ ಅದು ಆಲ್ಮೋಸ್ಟ್ ಆಲ್ ಮುಚ್ಚಿ ಹೋಗಿತ್ತು. ಆ ಕೇಸನ್ನು ಈಗ ರಾಜಕೀಯವಾಗಿ ಕಾಂಗ್ರೆಸ್ ಬಳಸ್ಕೊಳ್ತಾ ಇದೆ ಅನ್ನೋದು ಬಿಜೆಪಿ ಮಾಡೋ ಆರೋಪ. ಸ್ನೇಹಿತರೆ, ಈ ಅರಮನೆ ಮೈದಾನದಲ್ಲಿ ರಾಜಕೀಯ ಸಮಾವೇಶಗಳು ನಡೀತವೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ, ಮದುವೆ ಮುಂಜೆಗಳು ನಡೀತವೆ, ಹಲವಾರು ರೀತಿಯ ಫಂಕ್ಷನ್ಗಳು ಈ ಅರಮನೆ ಮೈದಾನದಲ್ಲಿ ನಡೀತವೆ. ಅದೇ ಜಾಗ ಸುಮಾರು 472 ಎಕರೆ ಅಷ್ಟಿದೆ. ಈ ಪೂರ್ತಿ 472 ಎಕರೆ ಜಾಗ ರಾಜಮನೆತನಕ್ಕೆ ಸೇರಿದೆ, ಅಂದ್ರೆ ಮೈಸೂರಿನ ರಾಜವಂಶಸ್ಥರಿಗೆ ಸೇರಿದೆ. ಸ್ನೇಹಿತರೆ, ಈ ಕೇಸ್ನ ಹಿಸ್ಟ್ರಿ ಸ್ಟಾರ್ಟ್ ಆಗೋದು 1994ರಿಂದ. 1994ರಿಂದ 96ರವರೆಗೂ ದೇವೇಗೌಡರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿರ್ತಾರೆ ಜನತಾದಳದಿಂದ. 96ರಲ್ಲಿ ಅವರಿಗೆ ಕೇಂದ್ರದಲ್ಲಿ ಪ್ರಧಾನಿ ಆಗೋ ಅವಕಾಶ ಬರುತ್ತೆ. ದೇವೇಗೌಡರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕೇಂದ್ರದಲ್ಲಿ ಪ್ರಧಾನಿ ಆಗ್ತಾರೆ. ಅಂತಹ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಈ ಅರಮನೆಯ ಮೈದಾನದ ಕುರಿತಾದ ವಿವಾದ ಸ್ಟಾರ್ಟ್ ಆಗುತ್ತೆ ನೋಡಿ. ಕೋಟ್ಯಂತರ ರೂಪಾಯಿ ಬೆಲೆ ಬಾಳೋ ಅರಮನೆ ಮೈದಾನನ ಸರ್ಕಾರಕ್ಕೆ ಯಾಕೆ ವಶಪಡಿಸ್ಕೋಬಾರ್ದು? ನಾವು ಈಗ ಇರೋದು ಪ್ರಜಾಪ್ರಭುತ್ವದಲ್ಲಿ, ರಾಜಪ್ರಭುತ್ವದಲ್ಲಿ ಅಲ್ಲ. ರಾಜಮನೆತನವಾಗ್ಲಿ ರಾಜಾಡಳಿತವಾಗ್ಲಿ ಈಗ ಅಸ್ತಿತ್ವದಲ್ಲಿಲ್ಲ. ಸಹಜವಾಗಿ ಈ ರಾಜರಿಗೆ ಸೇರಿದ ಎಲ್ಲ ಆಸ್ತಿ ಸಾರ್ವಜನಿಕರದ್ದು, ಅದು ಸೇರಬೇಕಾದದ್ದು ಸರ್ಕಾರಕ್ಕೆ, ಸರ್ಕಾರದ ಸುಪರ್ದಿಗೆ ತೆಗೆದುಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಆಗ ಜನತಾದಳ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ದಂತ ಸಿದ್ದರಾಮಯ್ಯ ಅವರು ಒಂದು ಕಾನೂನು ತರ್ತಾರೆ. ಅದರಲ್ಲಿ ಈ ಅರಮನೆ ಮೈದಾನದ 472 ಎಕರೆ ಜಾಗ ಏನಿದೆ ಅದು ಸಂಪೂರ್ಣವಾಗಿ ಸರ್ಕಾರಕ್ಕೆ ಸೇರಬೇಕು ಅನ್ನೋ ಕಾನೂನು ಜಾರಿ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಆಗಿನ ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡಿರ್ತಾರೆ. ಆಗ ಕಾಂಗ್ರೆಸ್ನಲ್ಲಿ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಇದ್ರು. ಸರ್ಕಾರ ತಮ್ಮ ಆಸ್ತಿನ ಮುಟ್ಟುಗೋಲು ಹಾಕೊಳ್ಳೋದಕ್ಕೆ ಹೊರಟಿದೆ ಅಂದ್ಮೇಲೆ ರಾಜವಂಶಸ್ಥರು ಸುಮ್ಮನೆ ಇರೋಕ್ಕಂತೂ ಆಗಲ್ಲ. ಸಹಜವಾಗಿ ಅಂದಿನ ರಾಜರಾದ ಶ್ರೀಕಂಠದತ್ತ ಒಡೆಯರು 1996ರಲ್ಲಿ ಹೈಕೋರ್ಟ್ಗೆ ಹೋಗ್ತಾರೆ. ಸರ್ಕಾರ ನಮ್ಮ ಜಾಗವನ್ನು ವಶಪಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಇದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತ. ಆದರೆ ಹೈಕೋರ್ಟ್ ನಲ್ಲಿ ಅವರಿಗೆ ತೀರ್ಪು ವ್ಯತಿರಿಕ್ತವಾಗಿ ಬರುತ್ತೆ. ಸರ್ಕಾರದ ಕ್ರಮ ಸರಿ ಇದೆ ಅಂತೇಳಿ ಹೈಕೋರ್ಟ್ ತೀರ್ಪು ಕೊಟ್ಟಾಗ ಶ್ರೀಕಂಠದತ್ತ ಒಡೆಯರ್ಗೆ ಹಿನ್ನಡೆಯಾಗುತ್ತೆ. ನಂತರ ಶ್ರೀಕಂಠದತ್ತ ಒಡೆಯರ್ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಮೇಲ್ಮನವಿ ಸಲ್ಲಿಸ್ತಾರೆ. ಈ ಅರಮನೆ ಮೈದಾನದ ಜಾಗವನ್ನು ನಾವು ನಮ್ಮ ಕುಟುಂಬಸ್ಥರು ಹಂಚಿಕೊಂಡಿದೀವಿ, ಇದರಲ್ಲಿ ಹೆಣ್ಣು ಮಕ್ಕಳ ಆಸ್ತಿ ಸಹ ಇದೆ. ಇಂಥ ಸಂದರ್ಭದಲ್ಲಿ ಅರಮನೆಯ ಮೈದಾನವನ್ನು ಸರ್ಕಾರ ಮುಟ್ಟುಗೋಲು ಹಾಕೊಳ್ಳೋದಕ್ಕೆ ಹೊರಟಿದೆ, ದಯಮಾಡಿ ಇದನ್ನ ತಡಿಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡ್ತಾರೆ. ಹೈಕೋರ್ಟ್ನ ಆಜ್ಞೆಗೆ ತಡೆಯೊಡ್ಡಿದಂತ ಸುಪ್ರೀಂ ಕೋರ್ಟ್ ಈಗಿನ ಯಥಾಸ್ಥಿತಿ ಏನಿದೆ ಅಂದ್ರೆ ಆಗ 96ರಲ್ಲಿ ಏನು ಪರಿಸ್ಥಿತಿ ಇತ್ತು ಅದೇ ಪರಿಸ್ಥಿತಿಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ಆರ್ಡರ್ ಪಾಸ್ ಮಾಡುತ್ತೆ. ಅಲ್ಲಿನ ಯಾವುದೇ ಕಟ್ಟಡವನ್ನು ಕೆಡವೋದಾಗ್ಲಿ, ಕಟ್ಟೋದಾಗ್ಲಿ, ಜಾಗದ ಚೇಂಜ್ ಮಾಡೋದಾಗ್ಲಿ, ರೀಪ್ಲೇಸ್ ಮಾಡೋದಾಗ್ಲಿ ಯಾವುದನ್ನು ಮಾಡೋಹಂಗಿಲ್ಲ.
ದಾಖಲೆಗಳಲ್ಲಿ ಯಾವುದೇ ರೀತಿಯ ತಿದ್ದುಪಡಿಗಳನ್ನು ಮಾಡುವಂತಿಲ್ಲ, ಯಥಾಸ್ಥಿತಿಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ. ಈ ಆರ್ಡರ್ನ ನಂತರ ಕೇಸು ಆಲ್ಮೋಸ್ಟ್ ಆಲ್ ಮುಚ್ಚಿ ಹೋಗಿರುತ್ತೆ. ಅದೇ ಕೇಸ್ನ ಈಗ ಸಿದ್ದರಾಮಯ್ಯ ಅವರ ಗೌರ್ಮೆಂಟ್ ರಿಓಪನ್ ಮಾಡಿರೋದು. ಬಿಜೆಪಿಗರು ಕೇಳೋ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ಕೇಸ್ನ ರಿಓಪನ್ ಮಾಡಿದ್ರಿ ಸರಿ, ಆದ್ರೆ ನೀವು ಮಾಡ್ತಾ ಇರೋ ಟೈಮಿಂಗ್ ಇದೆಯಲ್ಲ, ಅದು ದುರುದ್ದೇಶ ಪೂರ್ವಕ. ಮಹಾರಾಜರ ಕುಟುಂಬದ ವಿರುದ್ಧ ಸಿದ್ದರಾಮಯ್ಯ ಅವರ ಸರ್ಕಾರ ಷಡ್ಯಂತ್ರ ಮಾಡ್ತಾ ಇದೆ ಅನ್ನೋದು ಬಿಜೆಪಿ ಮಾಡೋ ಆರೋಪ. ಸರ್ಕಾರ ಅಧಿಕಾರಕ್ಕೆ ಬಂದು 10 ತಿಂಗಳಿಗಿಂತ ಹೆಚ್ಚಾಗಿದೆ. ಆದ್ರೆ ಯಾವಾಗ ಯದುವೀರ್ ಅವರ ಹೆಸರು ಬಿಜೆಪಿ ಎರಡನೇ ಪಟ್ಟಿನಲ್ಲಿ ಬಂತೋ ತತ್ಕ್ಷಣಕ್ಕೆ ಸರ್ಕಾರಕ್ಕೆ ಹಳೆಯ ಕೇಸ್ ನೆನಪಾಗಿದೆ, ಮತ್ತೆ ರಿಓಪನ್ ಮಾಡಿದೆ, ಇದು ದುರುದ್ದೇಶ ಅಂತ ಆರೋಪ ಮಾಡ್ತಾರೆ ಬಿಜೆಪಿಯ ಕಾರ್ಯಕರ್ತರು. ಹಳೆಯ ಕೇಸನ್ನು ಮತ್ತೆ ರಿಓಪನ್ ಮಾಡುವ ಮೂಲಕ ಯದುವೀರ್ ಒಡೆಯರ್ಗೆ ಎಚ್ಚರಿಕೆಯನ್ನು ಸರ್ಕಾರ ಕೊಡ್ತಾ ಇದೆ. ಸ್ನೇಹಿತರೆ, ಇದರಲ್ಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದ್ರೆ, ಈಗ ದೇವೇಗೌಡರು ಅಥವಾ HD Kumaraswamy ಅವರು ಸಹ ಇದನ್ನ ವಿರೋಧ ಮಾಡೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ಈ ಡಿಸಿಷನ್ ತಗೊಂಡಿದ್ದು ಜನತಾದಳ ಸರ್ಕಾರದಲ್ಲಿ 1996ರಲ್ಲಿ. ಆಗ ದೇವೇಗೌಡರು ಸಿದ್ದರಾಮಯ್ಯ ಅವರು ಬಹಳ ಅನ್ಯೋನ್ಯವಾಗಿದ್ರು, ಒಂದೇ ಪಾರ್ಟಿನಲ್ಲೇ ಇದ್ರು. ಈ ಕೇಸ್ಗೆ ದೇವೇಗೌಡರ ಒಪ್ಪಿಗೆ ಸಹ ಇದ್ದೇ ಇರುತ್ತೆ. ಈಗ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ದೇವೇಗೌಡರ ಪಕ್ಷ ಜೆಡಿಎಸ್ ಬಿಜೆಪಿ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದೆ. ಈ ಯದುವೀರವರ ಕೇಸು ಈಗ ದೇವೇಗೌಡರ ಪಕ್ಷಕ್ಕೆ ನುಂಗಲಾರದ ತುಪ್ಪ ಆಗಿ ಪರಿಣಮಿಸಿದೆ. ಇಲ್ಲಿ ಚೇಂಜಸ್ ಆಗಿರೋದೇನಪ್ಪಾ ಅಂದ್ರೆ, ಆಗ ಶ್ರೀಕಂಠದತ್ತ ಒಡೆಯರು ಕಾಂಗ್ರೆಸ್ನಲ್ಲಿದ್ರು, ಸಿದ್ದರಾಮಯ್ಯ ಅವರು ಜನತಾದಳದಲ್ಲಿದ್ರು. ಈಗ ಅದೇ ಶ್ರೀಕಂಠದತ್ತ ಒಡೆಯರ್ ಅವರ ಕುಟುಂಬದ ಕುಡಿ ಬಿಜೆಪಿನಲ್ಲಿದ್ದಾರೆ, ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಹೋಗಿದ್ದಾರೆ. ಈಗ ಯದುವೀರ್ ಅವರನ್ನು ಬೈಯೋದಕ್ಕಾಗಲ್ಲ, ಸಾರ್ವಜನಿಕವಾಗಿ ಮಹಾರಾಜರಿಗೆ ಬೈಯೋದಕ್ಕಾಗಲ್ಲ. ಅವರನ್ನು ಯಾವ ರೀತಿ ಕಟ್ಟಿ ಹಾಕೋದು? ಈ ತರ ಕಾನೂನಿನ ಕುಣಿಕೆಯನ್ನು ತೋರಿಸಿ ಬಾಯಿ ಮುಚ್ಚಿಸುವಂತ ಎಲ್ಲ ಪ್ರಯತ್ನನ ಕಾಂಗ್ರೆಸ್ ಸರ್ಕಾರ ಸಹಜವಾಗಿ ಮಾಡ್ತಾ ಇದೆ. ರಾಜಕೀಯದಲ್ಲಿ ಇದು ಎಲ್ಲರೂ ಮಾಡುವಂತದ್ದು. ಇದನ್ನ ಯಾವ ರೀತಿ ಯದುವೀರ್ ಅವರು ಎದುರಿಸ್ತಾರೆ ಅನ್ನೋದು ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಒಂದು ಹಳೆ ಕೇಸು, ಹೊಸ ದ್ವೇಷ, ಅಂದ್ರೆ ರಾಜಕೀಯ ದ್ವೇಷ. ಸಹಜವಾಗಿ ಆಡಳಿತ ಪಕ್ಷ ಪ್ರತಿಪಕ್ಷವನ್ನು ಹಣಿಯುವುದಕ್ಕೆ ಏನೇನು ಪ್ರಯತ್ನ ಮಾಡಬಹುದು ಅದೆಲ್ಲವನ್ನು ಈಗ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸರ್ಕಾರದ ಈ ನಡೆಗೆ ನಿಮ್ಮ ಅಭಿಪ್ರಾಯ ಏನು? ಅರಮನೆ ಮೈದಾನವನ್ನು ಸರ್ಕಾರ ಮುಟ್ಟುಗೋಲು ಹಾಕೋಬೇಕಾ ಅಥವಾ ಯಥಾ ಪರಿಸ್ಥಿತಿ ಮುಂದುವರಿಯೋದಕ್ಕೆ ಬಿಡಬೇಕಾ? ಎಲ್ಲವನ್ನು ಬರೆದು ತಿಳಿಸಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.